ಭಾಳ ಖುಷಿಯಾಗ್ತದೆ ಮುಖ್ಯಮಂತ್ರಿ ಆದ ಮೊದಲನೇ ಬಾರಿಗೆ ಈ ಒಂದು ಭಾಗಕ್ಕೆ ಬಂದದಲ್ಲಿ ವಿಶೇಷವಾಗಿ ಅತಿ ಅತಿ ಹೆಚ್ಚು ಹಿಂದುಳಿದ ವರ್ಗದ ಜನಗಳು ವಾಸವಾಗಿರ್ತಕ್ಕಂಥ ಜನ ಇರ್ತಕ್ಕಂಥದ್ದು ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ತಾಲೂಕಿಗೆ ವಿಶೇಷವಾಗಿ ನಮ್ಮ ಜನನೂ ಕೂಡ ಅವ್ರಿಗೆ ಭಾಳ ಪ್ರೀತಿಯನ್ನು ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳ ಈ ತಾಲೂಕಿನ ಪರವಾಗಿ ನಿಂತು ಕೆಲಸವನ್ನು ಮಾಡ್ತಿದ್ದಾರೆ ಈ ಒಂದು ಚುನಾವಣೆ ನನ್ನ ರಾಜಕೀಯ ಗುರುಗಳಾದಂತಹ ಧ್ರುವ ಸಾಹೇಬರು ಸ್ಪರ್ಧಿಸ್ತಕ್ಕಂಥ ಒಂದು ಕ್ಷೇತ್ರ ಈ ಒಂದು ಕ್ಷೇತ್ರದಲ್ಲಿ ಖಂಡಿತವಾಗ್ಲು ಈ ಸತಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ನೂರಕ್ಕೆ ನೂರು ಬರ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ ಜೊತೆಗೆ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ಎ ಸಿ ಸಿ ಅಧ್ಯಕ್ಷ ಖರ್ಗೆ ಸಾಹೇಬರು ವಿಶೇಷವಾದಂಥ ಪ್ರೀತಿಯನ್ನು ನನ್ನ ತಾಲೂಕಿನ ಜನತೆಯ ಮೇಲೆ ಇಟ್ಟಿದ್ದಾರೆ ನನ್ನ ಬಹು ಮುಖ್ಯ ಬೇಡಿಕೆ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡೋದು ಈ ತಾಲೂಕಿನ ಜನತೆ ನಿಮ್ಮನ್ನ ನಂಬಿದ್ದಾರೆ ಆ ಜನಕ್ಕೆ ತಾವು ನನ್ನನ್ನು ನಂಬಿ ಓಟನ್ನು ಕೂಡ ಕೊಟ್ಟಿದ್ದಾರೆ ಅತಿ ಹೆಚ್ಚು ಅನುದಾನವನ್ನು ಕೊಡಬೇಕು ಅಂತ ಮನೆ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಭಾಳ ಹುಮ್ಮಸ್ಸಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ನೂರಕ್ಕೆ ನೂರಷ್ಟು ಈ ಪಕ್ಷದ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಸುನೀಲ್ ಬೋಸ್ ಅವ್ರು ಗೆಲ್ತಾರೆ ಎಗಡದನ್ ಕೋಟೆ ತಾಲೂಕಲ್ಲಿ

ಖಂಡಿತವಾಗ್ಲು ಯಾಕಂದರೆ ನಮಗೆ ಭಾಳ ನೋವಾಗ್ತದೆ ಧ್ರುವಾಣ ಸಾಹಬ್ರು ಕಳ್ಕೊಂಡಿರೋದು ಮತ್ತು ನಮ್ಮ ತಂದೆಯವ್ರನ್ನ ಕಳ್ಕೊಂಡಿರೋದು ಆ ಸಂದರ್ಭದಲ್ಲಿ ನಾನು ಗಡಿದ ಕೋಟೆ ತಾಲೂಕಿನ ಜನತೆ ನಮ್ಮನ್ನು ಕೈ ಹಿಡಿದಿರ್ತಕ್ಕಂಥದ್ದು ಇವತ್ತು ಈ ಒಂದು ಲೋಕಸಭಾ ಚುನಾವಣೆ ಖಂಡಿತವಾಗ್ಲೂ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ನಮ್ಮ ಧ್ರುವಾಣ ಸಾಬ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಯಾಕಂದರೆ ನಮ್ಮ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ವಿಶೇಷವಾಗಿ ನಮ್ಮ ಏನು ನುಡಿದಂತೆ ನಾವು ನಡೆದಿದ್ದೀವಿ ಅದು ಜನ್ಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಇನ್ನೂ ಹೆಚ್ಚಿನ ರೀತಿ ಏನು ಕೇಂದ್ರ ಸರ್ಕಾರದ್ದು ಯೋಜನೆಗಳ್ನ ಇರ್ಬೋದು ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಉತ್ತಮವಾದಂಥ ಸಚಿವ ಸಂಪುಟದಲ್ಲಿ ಎಲ್ಲ ಸಚಿವರು ಕೂಡ ಜನಗಳ ಪರವಾಗಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸರ್ ಇವತ್ತು ಸಿ ಎಂ ಬರ್ತಾ ಇದ್ದಾರೆ ವೇದಿಕೆಯಲ್ಲಿ ಮತಯಾಚನೆಯನ್ನು ಮಾಡ್ತಾರೆ ನಂತರ ಈಗ ಆಲ್ರೆಡಿ ನಾನು ಎಲ್ಲ ಗ್ರಾಮ ಪಂಚಾಯತಿಗಳನ್ನ ನಾನು ಪ್ರಚಾರವನ್ನ ಮಾಡಿ ಒಂದು ಹತ್ತು ಹದಿನೈದು ಪಂಚಾಯಿತಿನ ಮುಗಿಸಿದ್ದೀನಿ ಮುಖಂಡರುಗಳ ಸಭೆಗಳನ್ನ ಮಾಡಿದ್ದೀವಿ ಖಂಡಿತವಾಗ್ಲೂ ಈ ಒಂದು ಕ್ಷೇತ್ರದಲ್ಲಿ ನಾವು ಅತಿ ಹೆಚ್ಚು ಮತವನ್ನು ಕೊಟ್ಟು ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಏನು ಸುನೀಲ್ ಬೋಸ್ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಖಂಡಿತವಾಗ್ಲೂ ಈಗ ಆಲ್ರೆಡಿ ಈ ತಾಲೂಕಿನ ಜನತೆಗೆ ನಾನು ಮನವಿ ಮಾಡ್ತೀನಿ ನನ್ನನ್ನು ಯಾವ ರೀತಿ ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಕೆಲ್ಸ ಅದೇ ರೀತಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಸುನಿಲ್ ಬೋಸ್ ಅವ್ರಿಗೆ ಅದಕ್ಕಿಂತ ಹೆಚ್ಚಿನ ರೀತಿಯ ಮತವನ್ನು ಕೊಟ್ಟು ಆಶೀರ್ವಾದನ ಮಾಡಬೇಕು ನಮ್ಮ ಸರ್ಕಾರ ನಮ್ಮ ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನ ನಾವೀಗ ಆಲ್ರೆಡಿ ಘೋಷಣೆಯನ್ನು ಮಾಡಿದ್ದೀವಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀವಿ ಈಗ ಆಲ್ರೆಡಿ ಎಲ್ಲ ಯೋಜನೆಗಳು ನಮ್ಮ ತಾಲೂಕಲ್ಲೂ ಕೂಡ ಒಂದು ಲಕ್ಷ ಜನಕ್ಕೆ ಸಿಗ್ತಾ ಸಿಗ್ತಾಯಿದೆ ಎಲ್ಲರೂ ಸರಿ ಆಶೀರ್ವಾದನ ಮಾಡಬೇಕು ಅಂತ ಕೈ ಮುಗಿದು ನಾನು ಅವ್ರಿಗೆ ಮನವಿಯನ್ನು ಮಾಡ್ತೀನಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು